ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಹಾಗೂ ನಿಮ್ಮ ಆಶೀರ್ವಾದದಿಂದ ಕಟ್ಟಿದ ನಮ್ಮ ಬದುಕಿನ ಬುತ್ತಿಯ ಮನೆಗೆ ಕೂಡ ತಮಗೆ ಸ್ವಾಗತ. ಬಹಳ ಖುಷಿ ಆಗ್ತಿದೆ ಗೆಳೆಯರೇ, ಯಾಕಂದರೆ ಜರ್ನಿ ಎಲ್ಲಿಂದ ಶುರುವಾಗಿ ಎಲ್ಲಿಗೋ ಬಂದು ನಿಂತಿದೆ. ಸೊ ಆ ಎಲ್ಲ ಕತೆಗಳು ತಮಗೂ ಗೊತ್ತು. ನಾನು ಬಂದು ಬೆಂಗಳೂರಿಗೆ ಇಳಿದಾಗ ದಿಕ್ಕೇ ಗೊತ್ತಿಲ್ಲದ ದೊಡ್ಡ ಸಿಟಿಯಲ್ಲಿ ಲಕ್ಷಾಂತರ ಜನಗಳ ಮಧ್ಯದಲ್ಲಿ ನನ್ನ ನೆಲೆ ಯಾವುದು, ನನ್ನ ಬದುಕು ಯಾವುದು, ನಾನು ಹೇಗೆ ಈ ದೊಡ್ಡ ಊರಲ್ಲಿ ನನ್ನ ನೆಲೆ ಕಂಡುಕೊಳ್ಳೋದು ಅಂತ ಚಿಂತೆ ಮಾಡ್ತಾ ನಾನು ಬಸ್ನಿಂದ ಇಳಿದಿದ್ದೆ. ಬರೀ 63 ರೂಪಾಯಿ ಬಸ್ ಚಾರ್ಜು, ಅದು ಕೂಡ ನನ್ನದಾಗಿರಲಿಲ್ಲ, ನನ್ನ ಗೆಳೆಯ ಕೊಟ್ಟಿದ್ದು. ಅವತ್ತು ಬಂದು ಇಳಿದಿದ್ದು, ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ತಮ್ಮೆದುರಿಗೆ ಮಾತಾಡ್ತಾ ಇರ್ತಕ್ಕಂಥ ಜರ್ನಿ ಹಿಂದೆ ದೊಡ್ಡ ಮೆಟ್ಟಿಲುಗಳಿದೆ, ದೊಡ್ಡ ಸಾಹಸದ ಕತೆಗಳಿವೆ, ಕಣ್ಣೀರಿನ ಕತೆಗಳಿದೆ. ಒಂದಲ್ಲ ಎರಡಲ್ಲ, ಆ ಎಲ್ಲವನ್ನು ದಾಟಿ ಬರೋದಕ್ಕೆ ತಾವು ಕಾರಣಕರ್ತರಾಗಿದ್ದೀರಿ. ನೀವು ಆಶೀರ್ವಾದ ಮಾಡಿ ಹರಸಿ ಹರಸಲಿಲ್ಲ ಅಂತ ಹೇಳಿದರೆ ಈ ನಿವಾಸ ಆಗಲಿಕ್ಕೆ ಸಾಧ್ಯತೆಯೇ ಇರಲಿಲ್ಲ. ಹಾಗಾಗಿ ಈ ಎಲ್ಲ ತಮ್ಮ ಆಶೀರ್ವಾದಗಳಿಂದ ಕಟ್ಟಿದ ಈ ಮನೆಗೆ ತಮಗೆ ಸ್ವಾಗತ. ಬನ್ನಿ, ಮನೆ ತೋರಿಸ್ಬಿಡ್ತೀನಿ. ಮೊದಲು ಒಂದು ಪುಟ್ಟದಾದ 20-30ರಲ್ಲಿ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಈ ಮನೆನ. ಒಂದು ಸಣ್ಣ ಪೋರ್ಟಿಕ, ಒಂದು ಸಣ್ಣ ಕಾರ್ ನಿಂತ್ಕೋಬೋದು, ಟೂ ವೀಲರ್ ನಿಂತ್ಕೋಬೋದು, ಹಾಗೂ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಈ ಮನೆನ. ಬನ್ನಿ, ಹಾಗೆ ಕೆಳಗಡೆ ಏನು ಮಾಡಿದ್ವಿ ಅಂತ ಹೇಳಿದರೆ, ಒಂದು ಆಫೀಸ್ ಬದುಕಿನ ಬುತ್ತಿಗಾಗಿ ಇರಲಿ. ಯಾಕೆಂದರೆ ಇಲ್ಲಿ ಮುಂದಿನ ದಿವಸಗಳಲ್ಲಿ ಇಂಟರ್ವ್ಯೂಗಳು ಮಾಡೋಣ, ಸಂದರ್ಶನಗಳನ್ನು ಮಾಡೋಣ ಅನ್ನೋ ಉದ್ದೇಶಕ್ಕೆ ಒಂದನ್ನು, ಆಮೇಲೆ ನಮ್ಮ ಎಡಿಟಿಂಗ್ ಕೂಡ ಇಲ್ಲೇ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಒಂದು ಎಡಿಟಿಂಗ್ ಸೂಟನ್ನು ಹಾಕ್ಕೊಂಡಿದ್ದೀವಿ. ಏನಪ್ಪ ಪೂಜೆ ಮಾಡ್ತಾ ಇದ್ದೀರಿ ಅಂತ ಕೇಳಿದರೆ, ಆ್ಯಕ್ಚುಲಿ ಈ ದಸರಾ ದಿವಸ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ಪೂಜೆ ಮಾಡಿದ್ವಿ, ಇಟ್ಕೊಂಡಿದ್ದೀವಿ. ಇಲ್ಲೆಲ್ಲ ಪೂಜೆ ಆಗಿದೆ. ಈ ಕಡೆ ನೀವು ಬರೋದಾದರೆ ಒಂದು ಸಣ್ಣ ಸ್ಟುಡಿಯೋ, ಒಂದು ಚಿಕ್ಕದಾಗಿ ಒಬ್ಬರು ಇಬ್ಬರು ಕುತ್ಕೊಂಡು ಇಲ್ಲಿ ಶೂಟ್ ಮಾಡುವಂಥದ್ದಾಗುತ್ತೆ. ಹಾಗಾಗಿ ಈ ಆಫೀಸು ಒಂದು ಮಾಡ್ಕೊಂಡಿದ್ದೀವಿ, ಕೆಳಗಡೆನೇ ಇರಲಿ ಅಂತ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಏನು ಮಾಡಿದ್ವಿ ಅಂದರೆ, ಒಂದು ಟಾಯ್ಲೆಟ್ ಇರಲಿ ಇಲ್ಲಿ ಬಂದವ್ರಿಗೆ ಅಥವಾ ಇರೋರಿಗೆ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಂಡಿದ್ದೀವಿ ಚಿಕ್ಕದಾಗಿ. ಆಮೇಲೆ ಇಲ್ಲಿ ಒಳಗಡೆ ಹೋಗ್ತಾ ಒಬ್ಬರಿಗೆ ರೆಸ್ಟ್ಗೆ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ರಾತ್ರಿ ಎಷ್ಟೊತ್ತಲ್ಲಿ ಅಷ್ಟೊತ್ತಿಗೆ ಬರ್ತಿರ್ತೀವಿ, ನನ್ನ ಗೆಳೆಯರು ಬರ್ತಾ ಇರ್ತಾರೆ ಅಥವಾ ಕಾರಲ್ಲಿ ಹೋಗಿ ಬಂದ್ಬಿಡ್ತೀವಿ. ಹಾಗಾಗಿ ಉಳ್ಕೊಳ್ಳೋದಕ್ಕೆ ಇರಲಿ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ಒಬ್ರಿಗೆ ಮಲ್ಕೊಳ್ಳೋದಕ್ಕೆ ಇಲ್ಲೇ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಇಟ್ಕೊಳ್ಳೋದಕ್ಕೆ ಅದು ಇದು ಎಲ್ಲ ಒಂದು ಇದನ್ನು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ತೋರಿಸ್ಬಿಡ್ತೀನಿ. ನಮ್ಮ ಮನೆಗೆ ಎಲ್ಲಿ ಹೊರಗಡೆ ನಿಮಗೆ ಪೈಪ್ಗಳು ಕಾಣಿಸೋದಿಲ್ಲ, ಇಲ್ಲೆಲ್ಲ ಪೇಂಟ್ ಉಳಿದಿದ್ದನ್ನು ಡಬ್ಬಗಳು ಹಾಕಿದ್ದೀವಿ, ಹಾಗಾಗಿ ನಿಮ್ಗೆ ಕಳ್ಸೋದಕ್ಕೆ ಸಾಧ್ಯ. ಒಳಗಡೆನೆ ಒಂದು ಡಕ್ ಅಂತ ಹೇಳ್ತಾರೆ, ಅದನ್ನು ಮಾಡಿ ನಾವು ಒಳಗಡೆನೆ ಪೈಪ್ ಲೈನ್ ತೊಗೊಂಡು ಬಂದ್ಬಿಟ್ಟಿದ್ದೀವಿ ಮೇಲಿನಿಂದ. ಆ್ಯಕ್ಚುಲಿ 3 ಫ್ಲೋರ್ ಇದೆ, ತೋರಿಸ್ತೀನಿ ಮುಂದೆ ನಿಮಗೆ. ಹಾಗಾಗಿ ಇದು ಒಳಗಡೆನೆ ನಮ್ಗೆ ಹೊರಗಡೆ ನಾವು ತೊಗೊಂಡು ಬಂದಿಲ್ಲ ಎಲ್ಲಿ ಪೈಪ್ಗಳನ್ನ, ಎಲ್ಲ ಇಲ್ಲೇ ಆಗಿದೆ. ಹಾಗಾಗಿ ನಾಗೇಶ್ ಅಂತ ಇದರ ಇಂಜಿನಿಯರ್, ಮೊದಲನೇದಾಗಿ ಅವರಿಗೆ ನಾನು thanks ಹೇಳಬೇಕು. ಇಷ್ಟು ಸುಂದರವಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅವರು, ನಾಗೇಶ್ ಅವರು. ಹಾಗಾಗಿ ಸರ್ ನಿಮಗೂ thanks. ಬನ್ನಿ, ಹಾಗೆ ಮೇಲೆ ಕರ್ಕೊಂಡು ಹೋಗ್ತೀನಿ.
ಇಲ್ಲಿ ನಾನು ಮೊದಲು ಇದನ್ನು ತೋರಿಸ್ಬಿಡ್ತೀನಿ. ಭಾಳ ಇದಕ್ಕೆ ನಮಗೆ ನಂಟು ತುಂಬ ಇದೆ. ನನ್ನ ಆಫೀಸು, ಸಿನಿಮಾ ಆಫೀಸು ಶುರುವಾದಾಗ ಇದನ್ನು ತೊಗೊಂಡು ಬಂದಿದ್ದೆ. ಹಾಗಾಗಿ ಅದರ ನೆನಪಿರಲಿ ಅಂತ ಇದನ್ನು ತೊಗೊಂಡು ಬಂದು ಇಲ್ಲಿ ಮೂಲೆಯಲ್ಲಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ತೆಂಗಿನ ಮರದ್ದು ಎಷ್ಟು ವರ್ಷ ಆಯಿತು ತೊಗೊಂಡು ಬಂದು, ಇನ್ನೂ ಹಾಗೆ ಇದೆ. ಸುಮಾರು ಮೋಸ್ಟ್ಲಿ ನಂಗೆ ನೆನಪಿದ್ದಂಗೆ 25 ವರ್ಷ ಆಯ್ತಂತ ನೋಡಿ ನನ್ನ ಮಗಳು ಹೇಳ್ತಾ ಇದ್ಳು, 25 ವರ್ಷ. ಹಾಗಾಗಿ ಇದೊಂದು ನೆನಪು. ಬನ್ನಿ ಹಾಗೆ ಕರ್ಕೊಂಡು ಹೋಗ್ತೀನಿ. ಇದರಲ್ಲೇ ಡಿವೈಡ್ ಮಾಡ್ಕೊಂಡು ಮೇಲೆ ಡೂಪ್ಲೆಕ್ಸ್ ಕಟ್ಟಿದ್ದೀವಿ ಇದನ್ನ. ಇಲ್ಲಿ ಒಂದು ದೊಡ್ಡದಾಗಿ ವಿಂಡೋ ಬಿಟ್ಕೊಂಡಿದ್ದೀವಿ. ಇದನ್ನ ಆ್ಯಕ್ಚುಲಿ ಹೊರಗಡೆಯಿಂದ ಗ್ಲಾಸ್ ಹಾಕ್ಬಿಟ್ಟಿದ್ದೀನಿ. ಯಾಕೆ ಹಾಕಿದೆ ಅಂದರೆ ಮೊದಲು ಹಾಕಬಾರ್ದು ಅಂತಿತ್ತು. ಯಾಕೆ ಈಗ ಹಾಕಿದ್ವಿ ಅಂತ ಹೇಳಿದರೆ ಮಳೆಗಳ ನೀರು ಬಂದ್ಬಿಟ್ರೆ ಒಳಗಡೆ ಬಂದ್ಬಿಡುತ್ತೆ ಅನ್ನೋ ಉದ್ದೇಶದಿಂದ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಇದೊಂದು ಗ್ಲಾಸು, ಇದು ಒಂದು ಮನೆಗೆ ಒಂದು ಲುಕ್ ಬಂದಿದೆ. ಬಟ್ ಒಳಗಡೆ ಅಷ್ಟು ಬೆಳಕು ಗ್ಲಾಸ್ ಹಾಕಿರೋದ್ರಿಂದ ನಿಮಗೆ ಕಟ್ಟಾಗುತ್ತೆ. ಬಟ್ ಆದರೂ ಚಿಂತೆ ಇಲ್ಲ, ಅವಾಯ್ಡ್ ಆಗಿದೆ. ಹಾಗಾಗಿ ಬೆಳಕೇನು ಕಡಿಮೆ ಅಂತ ಏನಿಲ್ಲ. ಇದು ಒಂದನ್ನ ಇಲ್ಲಿಂದ ನಮ್ಮದು ಒಳಗಡೆ ಎಂಟ್ರಿ ಕೊಡ್ತೀವಿ. ಹಾಗಾಗಿ ಇಲ್ಲಿ ನೋಡಿ, ಆ್ಯಕ್ಚುಲಿ ನಾನು ಬುದ್ಧನ ಹಾಕ್ಸಿದೆ, ಆಮೇಲೆ ವಾಪಸ್ಸಲ್ಲಿ ಇಲ್ಲಿ ಮಿಕ್ಸ್ಡ್ ಇದೆ. ಇದು ಬುದ್ಧನಲ್ಲಿ ಗಣೇಶ ಇದೆ, ಗಣೇಶನಲ್ಲಿ ಬುದ್ಧ ಇದೆ. ಇವೆಲ್ಲ ಸುಮ್ಮನೆ ಹಾಕ್ತಾ ಹಾಕ್ತಾ ಯೋಚನೆ ಬಂದಿದ್ದು. ಈ ಕಲ್ಲುಗಳೆಲ್ಲ ಬೇಕಾಗಿಲ್ಲ, ಆದರೂ ಕೂಡ ಹಾಕಿದ್ದೀವಿ. ಸುಮ್ಮನೆ ಒಂದು ಲುಕ್ಕಿಗೋಸ್ಕರ. ಮಾಡ್ತಾ ಮಾಡ್ತಾ ಮನೆ ಯಾವಾಗಲೂ ಹಾಗೇನೆ, ಒಬ್ಬೊಬ್ರು ಬಂದು ಒಂದೊಂದು ಏನೋ ಹೇಳ್ತಾರೆ, ನಮ್ಗೇನೋ ಐಡಿಯಾ ಇರುತ್ತೆ, ಅವ್ರೇನೋ ಹೇಳ್ತಾರೆ. ಆಮೇಲೆ ನಾವೆಲ್ಲ ವೀಡಿಯೋದಾಗ ನೋಡ್ಬಿಡ್ತೀವಿ, ಅವೆಲ್ಲ ನಮ್ಮ ಮನೆಗೆ ಬರಲಿ ಅಂತ ಅನ್ಕೋತೀವಿ. ಆ್ಯಕ್ಚುಲಿ ಕೆಲವೊಂದಿಷ್ಟನ್ನು ಮನೆಯಲ್ಲಿ ಮಾಡಬಾರ್ದು, ಅದನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈಗಲೇ ಹೇಳಿದರೆ ಗೊಂದಲ ಆಗ್ತದೆ. ಮನೆಯಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಕೂಡ ತೊಗೊಂಡು ಬರ್ತೀನಿ. ಭಾಳ ಮುಖ್ಯ ಮನೆ ಕಟ್ಟೋರ್ಗೆ ಇದೆಯಲ್ಲ, ಯಾಕಂದರೆ ಅನ್ನೆಸೆಸರಿ ತುಂಬ ಖರ್ಚಾಗುತ್ತೆ ಮನೆಗೆ. ಅವನ್ನೆಲ್ಲ ಮಾಡಲಿಲ್ಲ ಅಂದರೆ ತುಂಬ ದುಡ್ಡು ಸೇವ್ ಆಗುತ್ತೆ. ಮತ್ತು ಇವೆಲ್ಲ ತುಂಬ ಬಾಳಿಕೆ ಬರುವಂಥದ್ದೆಲ್ಲ ಶಾಶ್ವತ ಅಲ್ಲ, ಉದುರು ಬಿಡುತ್ತೆ ಅದು ಸ್ವಲ್ಪ ದಿವಸ ಆದಮೇಲೆ, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ. ಈಗ ನೋಡೋಣ, ಎಂಟ್ರಿ ಕೊಡ್ತಾ ಇದ್ದೀವಿ. ಇದೊಂದು ಡೋರು, ಟೀ ಕುಡ್ಡು ಡೋರು, ಎಲ್ಲರೂ ಮಾಡಿಸುವಂತೆ ಒಂದು ಇದನ್ನು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಶ್ರೀರಾಮ್ ವುಡ್ನವ್ರು ನಮ್ಗೆ ಇದನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಕೂಡ ನಾವು ವಂದನೆಗಳನ್ನ ಈ ಟೈಮಲ್ಲಿ ಹೇಳೋಣ. ನಾವು ಏನೇನು ರಿಕ್ವೈರ್ಮೆಂಟ್ ಇತ್ತು ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಿಂಗೆ ಓಪನ್ ಆಗಿಬಿಟ್ರೆ ನೋಡಿ, ನೇರವಾಗಿ ದೇವ್ರ ಮನೆಯೇ ಕಾಣಿಸುತ್ತೆ ನಮ್ಮ ಮನೆಗೆ ಬಂದರೆ ಸ್ಟಾರ್ಟಿಂಗ್ ನಿಮಗೆ. ಹಾಗಾಗಿ ಈ ದೇವ್ರ ಮನೆ ಆ್ಯಕ್ಚುಲಿ ಮೊದಲು ಇದು ಬುದ್ಧನ ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು, ಆಮೇಲೆ ಇದು ದೇವ್ರ ಮನೆಯಾಗಿ ಪರಿವರ್ತನೆ ಆಗಿದೆ. ಹಾಗಾಗಿ ನಿಮ್ಗೆ ಈ ಲುಕ್ ಬಂದಿದೆ. ಬಟ್ ಆಗಿದ್ದು ಕೆಲವೊಂದು ಸರ್ತಿ ಒಳ್ಳೇದೇ ಅಂತ ಹೇಳಬೇಕು. ನಾವು ಅಂದ್ಕೊಂಡಿರಲಿಲ್ಲ, ಬಟ್ ಬಂದವರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿದೆ ನಿಮ್ಮ ದೇವ್ರ ಮನೆ ಅಂತ. ತುಂಬ ಸಿಂಪಲ್ಲಾಗಿ ನಮ್ಮ ಮನೆ ದೇವರು ಎಲ್ಲಮ್ಮ ಮತ್ತು ವೀರಭದ್ರ ದೇವರು, ಗೊಡಚಿ ವೀರಭದ್ರೇಶ್ವರ. ಹಾಗಾಗಿ ಅದರ ಪ್ರತಿಷ್ಠಾಪನೆ ಇಲ್ಲಿ ಮಾಡಿದ್ದೀವಿ. ದಿನನಿತ್ಯ ಇಲ್ಲಿ ಪೂಜೆ ಆಗುತ್ತೆ. ಇನ್ನು ಅದು ಬಿಟ್ಟರೆ ಭಾಳ ಮುಖ್ಯವಾಗಿ ಬನ್ನಿ ನಮ್ಮ ಅಡಿಗೆ ಮನೆಗೆ ಎಂಟ್ರಿ ಕೊಡೋಣ. ಅಡಿಗೆ ಮನೆ ಅಂದರೆ ನಮ್ಮ ಶ್ರೀಮತಿಯವರು.
ನಮಸ್ತೆ.
ತುಂಬ ದಿವಸ ಆಯಿತು ಅಂತ ಅನ್ಕೋತೀನಿ ಅಲ್ವಾ?
ಹೌದು.
ಓಕೆ.
ಮೊದಲನೇದಾಗಿ ಬದುಕಿನ ಬುತ್ತಿಯ ವೀಕ್ಷಕರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ಬದುಕಿನ ಬುತ್ತಿ ನಿವಾಸ ಆಗಿ 2 ತಿಂಗಳಾಯಿತು. 2 ತಿಂಗಳಾಗಿ ಲೇಟಾಗಿ ನಿಮಗೆ ಮನೇನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಮೊದಲಿಗೆ ಅದಕ್ಕೆ ಕ್ಷಮೆ ಇರಲಿ. ನಮ್ಮ ಮನೆಯವ್ರು ಯಾವಾಗೂ ಹೇಳ್ತಿದ್ರು, ಎಲ್ಲ ಸೈಟ್ ತಗೊಳುವಾಗ ಮನೆ ಕಟ್ಟೋದೊಂದು ದೊಡ್ಡ ಕನಸು ಅಂತ. ಆ ಕನಸು ನಮಗೂ ಇತ್ತು, ಅದು ಈಗ ನೆರವೇರಿದೆ. ಅದೆಲ್ಲ ಕಾರಣ ನೀವೇ. ಹಾಗಾಗಿ ನಿಮಗೆ ಅಭಿನಂದನೆಗಳು. Thank you.
Actually ಒಂದು ಮನೆ ಅಂತಂದರೆ ನನಗೂ ಆಸೆ ಇಲ್ಲ ಅಂತ ಏನು ಹೇಳಂಗಿಲ್ಲ. ಆದರೂ ಹೆಣ್ಮಕ್ಳಿಗೆ ಎಷ್ಟು ಆಸೆ ಇತ್ತು ನಿಮಗೆ ಅಂದರೆ ಈಗ ನೆರವೇರಿದೆಯಲ್ಲ, ಏನು ಅನ್ಸುತ್ತೆ?
ತುಂಬ ಖುಷಿ ಇದೆ, ನೆಮ್ಮದಿ ಇದೆ.
ಹ್ಮ್ ಹ್ಮ್
ಹಬ್ಬ ಎಲ್ಲ ಆಗಿದ್ದು ಬದುಕಿನ ಬುತ್ತಿ ವೀಕ್ಷಕರಿಂದ, ಬಂಧುಗಳಿಂದ ಅರಸಿ ಆಶೀರ್ವದಿಸಿದಿರಿ. ಆ ಕಾರಣಕ್ಕೆ ನಮ್ಮದೇ ಆದ ಸೂರನ್ ಕಟ್ಕೊಂಡಿದೀವಿ. ತುಂಬ ಖುಷಿ ಇದೆ.
ಬಟ್ ಮನೆಗೆ ಗೆಳೆಯರೇ ಒಂದು ಹೇಳ್ಬಿಡ್ತೀನಿ, ತುಂಬ ತೊಂದರೆಗಳು ಬರುತ್ತೆ, ಕಷ್ಟಗಳು ಬರುತ್ತೆ. ಬಟ್ ಒನ್ಸ್ ನಾವು ಮನೆ ಗೃಹ ಪ್ರವೇಶ ಮಾಡಿ ಮನೆ ಒಳಗಡೆ ಬರ್ತೀವಲ್ವಾ, ಅವಾಗ ಅದರ ಅನುಭವ ಶುರುವಾಗುತ್ತೆ. ಮಕ್ಕಳಿಗೆ ತಮ್ಮದೇ ಆದ ಒಂದು ಪ್ರಪಂಚ ಬೇರೆ ಶುರುವಾಗುತ್ತೆ.
ಬಾಡಿಗೆ ಮನೆ ಅಂದಾಗ ಮನೆ ಚೇಂಜ್ ಮಾಡಬೇಕು, ಇನ್ನೊಂದು ಮನೆಗೆ ಹೋಗುವ, ಎಷ್ಟೇ ಮನೆ ಮಾಡಿದ್ರು ಅದು ನಮ್ಮದು ಅನ್ಸಲ್ಲ. ಯಾವಾಗೇ ನಮ್ಮದು ಅಂತ ಅನ್ಸುತ್ತೋ, ನಮ್ಮ ಇದು ಅನ್ಸುತ್ತೋ, ಅವಾಗ ತುಂಬ ಖುಷಿ ಆಗುತ್ತೆ ಮನೆ.
ತುಂಬಾ ಖುಷಿ ಆಗುತ್ತೆ. ನಾವು ಹಾಕುವ ರಂಗೋಲಿ ನಮ್ಮ ಅಂಗಳದ್ದಾಗಿರ್ಬೇಕು ಅಂತ ಅಲ್ಲ?
ಹೌದು ಹೌದು
ಆಕ್ಚುಲಿ 11 ಮನೆ ರಂಗೋಲಿ ಹಾಕಿ ಬಂದಿದ್ಯಾ?
ಹೌದು, ಇದು 12ನೇ ಮನೆ ನಮ್ಮದು.
ಹಾ, ತುಂಬಾ ಆಸೆ ಇತ್ತು ನಮಗೆಲ್ಲ ದೊಡ್ಡದಾಗಿ ಮಾಡೋಣ ಅಂತ.
ಹೌದು
ಮಳೆಗಾಲ ಆಗಿದ್ರಿಂದ ನಮಗೆ ಭಯ ಇತ್ತು.
ಹೌದು
ಹಾಗಾಗಿ ಮನೆಯವರೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ಆಯ್ದ ಅತಿಥಿಗಳನ್ನ ಮಾತ್ರ ಕರೆದಿದ್ವಿ ಅವತ್ತು.
ಹೌದು
ಹಾಗಾಗಿ ವಿಡಿಯೋದಲ್ಲಿ ನೀವು ನೋಡ್ಬೋದು ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತಾ ಹೋಗ್ತೀವಿ ಸಂಕ್ಷಿಪ್ತವಾಗಿ. ಹಾಗಂತ ಹೇಳ್ಬಿಟ್ಟು ನಿಮ್ಮನ್ನು ಕರೆದಿಲ್ಲ, ನೀವು ಬೀಗರಲ್ಲ ಅಂತ ಹೇಳ್ಬಿಡಿ ನಾವು ಸ್ಟಾರ್ಟಿಂಗ್ ಹಾಕ್ಬಿಟ್ಟಿದ್ವಿ, ಬರ್ರಿ ಬೀಗರ ಅಂತ ಹೇಳಿ. ಏನಪ್ಪಾ ನೀವು ಮನೆಗೆ ಕರೆದಿಲ್ಲ ಬೀಗರು ಅಂತೀಯ, ಬರೇ ಮಾಹಿತಿ ಮಾತಲ್ಲಿ ಹೇಳ್ತೀಯಲ್ಲ ಮಾರುದ್ರ ಅಂತ ತಪ್ಪು ತಿಳ್ಕೊಬೇಡಿ. ಆಸೆ ಬೇಕಾದಷ್ಟಿದೆ, ಮುಂದೆ ಸೇರ್ತಾ ಹೋಗೋಣ. ಬೇಕಾದಷ್ಟು ಏನೇನೋ ಐಡಿಯಾಗಳು ಅದಕ್ಕೆ ಮಾಡಿದ್ದೀವಿ ಅಲ್ವಾ. ಇವತ್ತು ಅಡುಗೆ ಮನೆಗೆ ಬಂದಿರೋದ್ರಿಂದ ಇದೊಂದು ಅಡುಗೆ ಮನೆ ಸೆಲೆಕ್ಷನ್ನು ಮತ್ತು ಇದ್ರದ್ದೆಲ್ಲ ಇದು ಹಿಂಗಿರ್ಬೇಕು ಅಂತ ಐಡಿಯಾ ಈಕಿದೆ ಆಗಿತ್ತು. ಹಾಗಾಗಿ ಏನೇನು ಇತ್ತು ಅದು ಮೋಸ್ಟ್ಲಿ ಫಿಲ್ ಮಾಡಿದ್ದೀವಿ ಅಲ್ಲ?
ಹೌದು, ಮಾಡಿದ್ದೀರಿ. ಹೌದು.
ಹಾಂ, ಈ ಇದ್ರ ಬಗ್ಗೆ ಏನಾದರೂ ಹೇಳಕ್ ಇಷ್ಟಪಡ್ತೀಯಾ? ಇದು ಹೇಗೆ ಇರ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಏನು ಅಂತ?
ಏನಿಲ್ಲ, ನಮ್ದೆಲ್ಲ ಸಿಂಪಲ್ ಆಗಿ ಮಾಡಬೇಕು ಅಂತ ಮಾಡಿದ್ವಿ.
ಹ್ಮ್
ನಮ್ಮ ಇಂಟೀರಿಯರ್ ಅವ್ರಿಗೆ ಹೇಳಿದ್ವಿ ಈ ಥರ ಬೇಕು ಅಂತ.
ಹ್ಮ್
ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ದಾರೆ.
ಅನುಕೂಲಕ್ಕೆ ಸ್ವಲ್ಪ ನಮ್ಮ ಅನುಕೂಲಕ್ಕೆ ಹೆಂಗ್ ಬೇಕೋ ಹಂಗೆ ಮಾಡಿಸ್ಕೊಂಡಿದೀವಿ.
ಹಂಗೆ ಮನೆಯಿಂದ ಪ್ರವೇಶ ತಗೊಂಡ್ರೆ ನಾವು ಸೀದಾ ಈಗ ಹಾಲಿಗೆ ಬರ್ತೀವಿ. ಹಾಲಿಗೆ ಬಂದರೆ ಇಲ್ಲೊಂದು ವಿಶಾಲವಾಗಿ ಇದು ಸಿಕ್ಕಿದೆ ನಮಗೆ ಹಾಲು. ಸೊ ಅದೊಂದು ಸೋಫಾ ಇಲ್ಲಿ ಹಾಕಿದ್ದೀವಿ. ಇಲ್ಲಿ ದೇವ್ರದ್ದು ಆ್ಯಕ್ಚುಲಿ ದೇವ್ರ ಮನೆ ಅಲ್ಲಿ, ಇಲ್ಲಿ ಯಾಕೆ ಇದನ್ನು ಮಾಡಿದ್ದೀವಿ ಅಂತ ಹೇಳಿದ್ರೆ, ದಸರಾ ಪೂಜೆ 9 ದಿವಸ ನಮ್ಮ ಮನೇಲಿ ಪುರಾಣ ಇರೋದ್ರಿಂದ ಹಾಗಾಗಿ ದೇವರು ಒಂದಿಷ್ಟು ವಿಶಾಲವಾಗಿ ಬೇಕು ಅಂತ ನಾವು ಇಲ್ಲಿ ಇದನ್ನು ಮಾಡಿದ್ದೀವಿ. ಸೊ ಇವತ್ತು ಕೊನೆ ದಿವಸ ಬನ್ನಿ ಕೊಟ್ಟು ಬಂಗಾರವಾಗಿರೋಣ ಅನ್ನೋದೊಂದು ಕಾನ್ಸೆಪ್ಟು. ಹಾಗಾಗಿ ಮನೆಯವರೆಲ್ಲ ಸೇರ್ತಾ ಇದ್ದೀವಿ. ಇದೊಂದು ಹಾಲು ದೊಡ್ಡದಾಗಿ ಕಾಣಿಸುತ್ತೆ. ಯಾಕೆಂದರೆ 2030ಯಲ್ಲಿ ನಾವೇನು ಮಾಡಿದ್ವಿ, ಎಲ್ಲಿ ಇದಕ್ಕೆ ರೂಮ್ ಮಾಡಲಿಲ್ಲ.
ಹಾಗಾಗಿ ಬರೀ ಹಾಲ್ ಇರಲಿ, ಅಡುಗೆ ಮನೆ ಇರಲಿ, ಒಂದು ಟಾಯ್ಲೆಟ್ ಮಾತ್ರ ಮಾಡಿದ್ದೀವಿ ಕೆಳಗಡೆ. ಹಾಗಾಗಿ ಒಂಚೂರು ವಿಶಾಲವಾಗಿ ಕಾಣಿಸೋದಕ್ಕೆ ಸಾಧ್ಯ ಆಗಿದೆ. ಈಗ ಹಾಲ್ನಿಂದ ನಾವು ಮೇಲಕ್ಕೆ ಹೋಗ್ತಾ ಇದ್ದೀವಿ. ಮೇಲಕ್ಕೆ ಹೋದರೆ ಸೊ ಯಾವಾಗಲೂ ಒಂದು ಗೊಂದಲ ಇದ್ದೇ ಇರುತ್ತೆ, ಸಣ್ಣ ಮನೆ ಕಟ್ಟಬೇಕಾದಾಗ ಮೆಟ್ಲಲ್ಲಿ ಬರಬೇಕು, ಬಾತ್ರೂಮ್ಗಳಲ್ಲಿ ಇರಬೇಕು, ರೂಮ್ ಹೇಗೆ ಡಿವೈಡ್ ಆಗಬೇಕು ಅಂತ.
ಹೌದು,
ಬಟ್ ಇದು ಕೂಡ ನಾವು ನಮ್ಮ ಇಂಜಿನ್
ನಾವು ಫಸ್ಟು ಹಾಕ್ಸಿದ್ದು ಸ್ಕೆಚ್ಚೇ ಬೇರೆ, ಆಮೇಲೆ ನಮ್ಮ ಇಂಜಿನಿಯರ್ ಚೇಂಜ್ ಆಗಿ ಅವ್ರ ಕಲ್ಪನೆಯಲ್ಲಿ ಈ ಕಡೆ ಹಿಂಗೆ ಬರಬೇಕು, ಹಿಂಗೆ ಬಂದರೆ ನಿಮ್ಗೆ ಅಗಲವಾಗಿ ಸಿಗುತ್ತೆ ಜಾಗ ಅನ್ನೋದಕ್ಕೆ ಅವ್ರು ಹಾಕ್ಕೊಟ್ಟಿದ್ದು ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ. ಹಾಂ, ಈಗ ರೂಮ್ ತೋರಿಸೋಣ.
ಬನ್ನಿ.
ನೀವು ರೂಮು. ಹಾಂ, ಓಕೆ. ಹಾಂ, ಓಕೆ.
ಫಸ್ಟ್ ಫ್ಲೋರಲ್ಲಿ ಇದು ನನ್ನ ದೊಡ್ಡ ಮಗಳ ರೂಮು.
ನೀನು
ಇಂಟೀರಿಯರ್ ಮಾಡಬೇಕಾದ್ರೂ ನನ್ನ ಮಗಳು ನಿಂತ್ಕೊಂಡು ನನಗೆ ಇದೇ ಬೇಕು ಹಿಂಗೆ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದಾಳೆ. ಅದೇ ರೀತಿನೇ ಮಾಡಿಕೊಟ್ಟಿದ್ದಾರೆ ಪಾಪ ಇಂಟೀರಿಯರ್.
ಹಂಗಾಗಿ ಇದೊಂದು ನಮಗೆ ಸೈಜ್ ಮೋಸ್ಟ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ತಾ ಇರ್ಬೋದು, ಹೇಳ್ಬಿಡ್ತೀನಿ ನಿಮಗೆ. ಇಲ್ಲಿಂದ ಇದು ಲೆಂತ್ ಬಂದು 20 ಇದೆ ಅಲ್ವಾ?
ಹಾಂ, ಹೌದು.
20 ಇದೆ. ಆಮೇಲೆ 10-12 ಅಡಿ ಅಗಲ ಇದೆ. ಹಿಂಗೆ ಆ ಕಡೆನೂ ಇನ್ನೊಂದು ರೂಮ್ ಬಂದಿದೆ, ಮಧ್ಯದಲ್ಲಿ ಒಂದು ಪ್ಯಾಸೇಜ್ ಬಂದಿದೆ.
ರೂಮ್ ಯಾವಾಗೂ ವಿಶಾಲವಾಗಿರ್ಬೇಕು. ಚಿಕ್ಕದಾಗಿದ್ರೆ ಓಡಾಡೋಕ್ಕೂ ಮಾಡೋಕ್ಕೂ ಮತ್ತೆ ಏನಾರ ಡ್ರೆಸ್ ಮಾಡ್ಕೊಳೋದಕ್ಕೂ ಚಿಕ್ಕದಾಗ್ಬಿಡುತ್ತೆ. ಇದು ನಮ್ಮದು ಇಷ್ಟು ದೊಡ್ಡದಾಗಿ ಬಂದಿದೆ ಅನ್ನೋದಕ್ಕೆ ನಾವು ಕೆಳಗಡೆ ರೂಮ್ ಮಾಡಿಲ್ಲ, ಮೇಲ್ಗಡೆ ರೂಮ್ ಮಾಡಿರೋದಕ್ಕೆ 20-30ಯಲ್ಲಿ ಅರ್ಧ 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 ಎರಡು ರೂಮ್ ಆಗಿರೋದ್ರಿಂದ ಇದು ತುಂಬ ದೊಡ್ಡದಾಗಿ ಬಂದಿದೆ.
ಆಮೇಲೆ ಇನ್ನೂ ಒಂದು ಏನು ಅಂದರೆ, ಬಾಡಿಗೆ ಮನೇಲಿದ್ದಾಗ ಒಂದು ಸಿಂಗಲ್ ರೂಮಲ್ಲಿ, ಡಬಲ್ ರೂಮಲ್ಲಿ ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿರ್ತಾರೆ. ಬಟ್ ನಮಗೆ ಶಕ್ತಿ ಕೂಡ ಅಷ್ಟೇ ಇರುತ್ತೆ. ಹಾಗಾಗಿ ಒದ್ದಾಡಿರ್ತೀವಲ್ಲ, ಈ ಹೊಸ ಮನೆ ಕಟ್ಟಿದಾಗ ವಿಶಾಲವಾಗಿರಲಿ ಅನ್ನೋದೊಂದು ಬರುತ್ತೆ.
ಹೌದು
ಹಾಗಾಗಿ ಈ ದೊಡ್ಡ ರೂಮ್ ಇಲ್ಲಿ ಆಗಿದೆ. ನಮಗೆ ದೊಡ್ಡದು, ಇನ್ನೂ ದೊಡ್ಡ ದೊಡ್ಡ ಭಾಳ ದೊಡ್ಡ ದೊಡ್ಡ ಮನೆ ನಾನು ನಿಮಗೆ ತೋರಿಸಿದ್ದೀನಿ, ಅಷ್ಟೊಂದು ಏನಲ್ಲ ಇದು.
ಹೌದು, ದೊಡ್ಡದು.
ನಮಗೆ ಯಾವಾಗಲೂ ನಾನು ಹೇಳ್ತಾ ಇರೋದು ಯಾಕೆ ಹಂಗೆ ಹೆಮ್ಮೆಯಿಂದ ಹೇಳ್ಕೊಂಡ್ರೆ, ನಮ್ಮ ಮನೆ ಚಿಕ್ಕದಾದರೂ ದೊಡ್ಡದಾಗೆ ಕಾಣಿಸ್ತಾ ಆಗತ್ತೆ.
ಚಿಕ್ಕದಾಗಿ ದೊಡ್ಡದಾಗಿ ಕಾಣಿಸ್ತಾರೆ.
ಹಾಗಾಗಿ ಇದು ಒಂದು ರೂಮು, ಮಕ್ಳಿಗೆ ಬೇರೆ ಬೇರೆ ಮಾಡಿದ್ದೀವಿ. ಬನ್ನಿ, ಇಲ್ಲೊಂದು ರೂಮ್ ಇದೆ. ಓಕೆ, ಸೊ
ಇದು ನಮ್ಮ ಮಾಸ್ಟರ್ ಬೆಡ್ರೂಮು.
ಮಾಸ್ಟರ್ ಅಂದ್ರೆ ನೋಡ್ರಿ ಯಾವಾಗಲೂ ಇದೊಂದು ಹಿಂಗಾಗಿದೆ. ಮಾಸ್ಟರ್ ಅಂದ್ರೆ ಮಕ್ಕಳು ನಮಗೆ ಚಿಕ್ಕದು ಕೊಟ್ಟಾರೆ, ಅವರೇ ದೊಡ್ಡ ತಗೊಂಬಿಟ್ಟಾರೆ. ಬಟ್ ಇರ್ಲಿ ಅನ್ಕೊಂಡ್ವಿ,
ನಮ್ಮ ಮನೆಯಲ್ಲಿ ಅವ್ರವ್ರ ಆಯ್ಕೆಗಳನ್ನ ಬಿಟ್ಟಿದ್ವಿ. ಹಾಗಾಗಿ ಅವ್ರವ್ರಿಗೆ ಯಾವ್ದು ರೂಮ್ ಬೇಕೋ ಅದನ್ನ ಆಯ್ಕೆ ಮಾಡ್ಕೊಂಡಿದ್ರು. ಆಯ್ಕೆ ಮಾಡ್ಕೊಂಡಿರೋ ತಕ್ಕನಂಗೆ ಅವ್ರವ್ರ ಇಂಟೀರಿಯರ್ ಅವ್ರು ಮಾಡಿಸ್ಕೊಂಡಿದ್ರು.
ಮಾಡಿಸ್ಕೊಂಡಿದ್ದಾರೆ.
ಇದು ನಮ್ಮ ರೂಮು. ನಮ್ಮ ಇದರಲ್ಲಿ ನಮ್ಗೆ ಚಿಕ್ಕದಾಗಿ ಮಾಡ್ಕೊಂಡ್ವಿ, ವಾರ್ಡ್ರೋಬ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಬುಕ್ ಸ್ಟ್ಯಾಂಡು
ಇದು ಆ್ಯಕ್ಚುಲಿ ನಮಗೆ ಓದೋದಕ್ಕೆ, ನಾನಿಲ್ಲಿ ಇಲ್ಲಿ ಕುತ್ಕೊಳ್ಳೋದಕ್ಕೆ, ಕುತ್ಕೊಂಡು ಓದ್ಬೋದು, ಇಲ್ಲಿ ಚೇರ್ ಹಾಕೊಂಡು ಇಲ್ಲಿ ಓದ್ಬೋದು ಅನ್ನೋ ಉದ್ದೇಶಕ್ಕೆ ಒಂದಿಷ್ಟು ನನ್ನ ಸಂಗ್ರಹ ಇವು. ಇನ್ನೂ ಕರೆಕ್ಟಾಗಿ ಸೆಟ್ ಆಗಿಲ್ಲ. ಒಂದೊಂದ್ಸಲ ಮೇಲೆ ಕುತ್ಕೊಂಡು ಓದ್ತೀನಿ, ಒಂದೊಂದ್ಸಲ ಕೆಳಗೆ ಓದ್ತೀನಿ. ಹಿಂಗಾಗಿ ಟೈಮ್ ಸಿಕ್ಕಾಗೆಲ್ಲ ಇವನ್ ಓದ್ತಾ ಇರ್ತೀನಿ, ಸಂಗ್ರಹ ಮಾಡಿದ್ದೀನಿ.
ಸಂಗ್ರಹ ಮಾಡಿದ್ದಾರೆ, ಕೊಟ್ಟಿದ್ದಾರೆ, ಓದಿ ಅಂತ ಇದನ್ನ ಮಾಡಿದ್ದಾರೆ. ಸನ್ಮಾನ ಮಾಡಿ ಕೊಟ್ಟಿರೋ ಬುಕ್ಸು ಜಾಸ್ತಿ ಇದೆ.
ಹಂಗಾಗಿ ಬೇಕಾದಷ್ಟು ಇದು ನಾನು ವಿಜಯಾನಂದ್ ಅವ್ರಿಗೆ ವಿಡಿಯೋ ಮಾಡಿದಾಗ ಅವರು ಸನ್ಮಾನ ಮಾಡಿ ಈ ಥರದ್ದೊಂದು ಇದನ್ನು ಕೊಟ್ಟಿದ್ರು.
ವಿಡಿಯೋ ಮಾಡ್ದೆ
ಅದಕ್ಕಾಗಿ ಅವ್ರ ನೆನಪಿಗೆ ನಾವು ಇದನ್ನ ಇಲ್ಲಿ ಇಟ್ಟಿದ್ದೀವಿ. ಹಾಸಿಗೆನ ನಾವು ಮಂಚ ಗಿಂಚ ತರಬೇಕು ಅಂತ ಏನು ಮಾಡಲಿಲ್ಲ, ನಾವು ಏನು ಬಂದಿತ್ತು ಇಂಟೀರಿಯರ್ ಅದರಲ್ಲೇ ಕೊಟ್ಬಿಟ್ಟಿದ್ವಿ. ಹಾಗಾಗಿ
ಇಂಟೀರಿಯರಲ್ಲೇ ಮಂಚ ಮಾಡಿಸಿದ್ವಿ, ಹಾಸಿಗೆ ಮಾತ್ರ ಬೇರೆ ಇದರಲ್ಲಿ ಕಂಪ್ನಿಯಿಂದ ತಗೊಂಡು ಬಂದ್ವಿ.
ಕಂಪನಿಯಿಂದ ತಗೊಂಡು ಬಂದಿದ್ದೀವಿ. ಇವು ಎಲ್ಲಿ ಸಿಗುತ್ತೆ ಹೇಗೆ ಅಂತ ಹೇಳ್ಬಿಟ್ಟು ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ನೋಡ್ತೀನಿ. ಒಂದೇದ್ರಲ್ಲಿ ಲೆಂತ್ ಆಗುತ್ತಂತ ಇವನ್ನೆಲ್ಲ ಹೇಳ್ತಾ ಇಲ್ಲ. ಹಾಸಿಗೆದು ಹೇಳ್ಬೇಕು, ಕಾಟ್ ಮಾಡಿದವ್ರನ್ನ ಹೇಳ್ಬೇಕು, ಸೊ ಇದನ್ನ ಮಾಡಿದವ್ರು ಹೇಳ್ಬೇಕು.
ಕಡು ಹೆಡ್ ಬೋರ್ಡ್ ಮಾಡಿದವ್ರು ಹೇಳ್ಬೇಕು,
the best ನಮ್ಮಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವ್ರನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಹೌದು, ಮುಖ್ಯವಾಗಿ ಟೈಲ್ಸ್ನವರು ನಾನು ಅವ್ರನ್ನೂ ಹೇಳ್ಬೇಕು, ಮಾತಾಡ್ತೀನಿ.
ಟೈಲ್ಸ್ ಅವರು.
ಹಾಗಾಗಿ ಇವನ್ನೆಲ್ಲ ಹೇಳೋದಿದೆ, ಮುಂದಿನ ವಿಡಿಯೋ ಫಾಲೋ ಮಾಡ್ತಾಯಿರಿ. The best ನಮ್ಮ ಮನೇಲಿ ಏನು ಕೆಲಸ ಮಾಡಿದ್ದಾರೆ ಅವ್ರನ್ನ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಒಂದೊಂದು ಸರಿ ಏನಾಗುತ್ತೆ, ದುಡ್ಡು ಖರ್ಚು ಮಾಡ್ತೀವಿ, ಎಲ್ಲ ಖರ್ಚು ಮಾಡ್ತೀವಿ, ಎಂಥವ್ರು ಸಿಗ್ತಾರೋ ಗೊತ್ತಿಲ್ಲ. ಕೆಟ್ಟೋದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಹಂಗೆ ನಮಗೂ ಕೂಡ ಬೇಕಾದಷ್ಟು ಅನುಭವಗಳಾಗಿದೆ, ಅದನ್ನು ಕೂಡ ಹಂಚ್ಕೊಂತೀವಿ ಅಲ್ವಾ?
ಹೌದು, ಬನ್ನಿ
ಹಾಂ, ಓಕೆ. ಎರಡು ರೂಮ್ ತೋರಿಸಿದೀವಿ ನಾವೀಗ, ಇನ್ನೂ ಒಂದು ರೂಮ ಬನ್ನಿ ಮೇಲಕ್ಕೆ ಹೋಗೋಣ.
ಮೇಲ್ಗಡೆ ಇದೆ.
ಸೊ ಇನ್ನೂ ಒಂದು ಸ್ಟೆಪ್ಪು ಹಿಂಗೆ ಹತ್ತಿ ಮೇಲೆ ಹೋದರೆ ನಮ್ಗೆ ಇನ್ನೊಂದು ರೂಮ್ ಸಿಗುತ್ತೆ. ಆಮೇಲೆ ಇವನ್ನೆಲ್ಲ ನೋಡಿ, ನೀವು ಟೈಲ್ಸ್ ಗಿಲ್ಸ್ ಗೊತ್ತಿರಬೇಕು ನಿಮಗೆ, ಕಾಲ್ ಜಾರ್ದಂಗೆ ಲಪೋತ್ರ ಅಂತಾರೆ ಇದಕ್ಕೆ, ಅದನ್ನ ಹಾಕಿದ್ವಿ. ಈಗ ಎಲ್ಲರೂ ಹೆಚ್ಚು ಕಡಿಮೆ.
ನಮಗೆ ಮೇಲ್ಗಡೆ ಬೆಳಕು ಬೇಕು ಅನ್ನೋದಕ್ಕೆ ಏನಂತಾರನ ಸ್ಕೈ,
ಓಕೆ, ಇದೊಂದು ಸ್ಕೈ ವಿಂಡೋ ಬಿಡಿಸಿದೀವಿ, ಬಹಳ ದೊಡ್ಡದು ಬಿಡಿಸಿದೀವಿ. ಮನೆ ಯಾವಾಗಲೂ ನಾವು ಇಲ್ಲಿ ಬಂದಾಗ ದೊಡ್ಡ ಬೈಲಲ್ಲೇ ನಿಂತಿದೀವಿ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಬೆಳಕು, ಅಷ್ಟು ಬೆಳಕು ಈ ಮನೆಗೆ ಬರುತ್ತೆ.
ಅಷ್ಟು ಬೆಳಕು.
ಅದು ದೊಡ್ಡದಾಗಿರೋದ್ರಿಂದ ಇಷ್ಟು ದೊಡ್ಡದು ಬೇಕಾಗಿಲ್ಲ, ಒಂದು ನಾರ್ಮಲ್ ಆಗಿದ್ರೆ ಸಾಕಾಗಿತ್ತು. ಬಟ್ ನಾವು ದೊಡ್ಡದೇ ಮಾಡಿಸಿದ್ದೀವಿ. ಇದು ಒಂದು.
ಬನ್ನಿ
ಹಾಗಾಗಿ ಸೊ ಇಲ್ಲಿ ಬಂದರೆ ಟಾಪ್ ಫ್ಲೋರಿಗೆ ಬಂದಿದ್ದೀವಿ ಹೆಚ್ಚು ಕಡಿಮೆ ನಾವೀಗ. ಈಗ ಇನ್ನೊಂದು ರೂಮಿಗೆ ಕರ್ಕೊಂಡೋಗಿ ಆಮೇಲೆ ಇಲ್ಲಿ ನೋಡ್ಕೊಂಡ್ಬಿಡ್ಬೇಕು ನೀವು.
ಥರ್ಡ್ ಫ್ಲೋರ್ ಬನ್ನಿ.
ಇಲ್ಲಿಂದಿಷ್ಟು ಜಾಗ ಇದಕ್ಕೆ ಡಿವೈಡ್ ಆಗೋದಕ್ಕೆ ಈ ರೂಮ್ಗೆ ಇಷ್ಟು ಜಾಗ ಸಿಕ್ಕಿದೆ, ಸುಮಾರು ಒಂದು 4 ಅಡಿ ಮೇಲೆ ಸಿಕ್ಕಿದೆ ಇದು ಅಲ್ವಾ?
ಹೌದು,
ಹಾಗಾಗಿ ಇಲ್ಲಿ ನಾವು ಇನ್ನೂ ಒಂದಿಷ್ಟು ಏನೋ ಆರ್ಟ್ ಗಿಟ್ ವರ್ಕ್ ಏನೋ ಮಾಡಬೇಕಾಗಿದೆ, ಅದೊಂದಿಷ್ಟು ಪೆಂಡಿಂಗ್ ಇದೆ, ಮಾಡಿಸ್ತೀನಿ. ನೆಕ್ಸ್ಟ್ ಬಂದರೆ ಇದು ರೂಮು.
ಸಣ್ಣ ಮಗಳ ರೂಮು.
ಆಕಿ ಏನೇನೇನೇನೋ ಭಾಗವಹಿಸಿಲ್ಲ, ಆದರೂ ಕೂಡ ಅದ್ಭುತವಾದ ಕೆಲಸ ಇದರಲ್ಲಿ ಆಗಿದೆ ಎಲ್ಲ.
ಎಲ್ಲ ಅವಳೆ ಏನ್ ಅನ್ಕೊಂಡಿದ್ಲ ಎಲ್ಲ ಬಿಟ್ಟು.
ಹಾಗೆ ನೋಡ್ರಿ, ಯಾವಾಗಲೂ ನಾವೆಲ್ಲ ಬಡ್ಕೊಂಡು ನಮ್ಮ ರೂಮ್ ಹಂಗಿರ್ಬೇಕು ಹಿಂಗಿರ್ಬೇಕು, ಆಕಿ ಏನೇನಕ್ಕೂ ಬಂದಿಲ್ಲ. ಬಟ್ the best ಆಗಿರೋದು ಆಕಿ ರೂಮೇ ಇದರಲ್ಲಿ. ನೋಡಿ, ಅಗಲವಾದ ಬೆಡ್ ಇದೆ, ಆಮೇಲೆ ಕಲರ್ ಕಾಂಬಿನೇಷನ್ನು ಎಲ್ಲವೂ ಭಾಳ ಚೆನ್ನಾಗಿದೆ. ಈ ರೂಮ್ ಭಾಳ ಇಷ್ಟ. ನಾವು ಒಂದು ಡಿಸೈಡ್ ಮಾಡಿದ್ದೀವಿ, ಆಕಿನ್ನೂ ಒಪ್ಕೋತಾ ಇಲ್ಲ. ಏನು ಅಂದರೆ ಪ್ರತಿ ವರ್ಷ ಒಬ್ಬೊಬ್ಬರು ಒಂದೊಂದು ರೂಮ್ ಚೇಂಜ್ ಮಾಡೋದು ಅಂತ.
ಒಬ್ಬರು ಒಂದೊಂದು ರೂಮ್ ಚೇಂಜ್ ಮಾಡಬೇಕು ಅಂತ.
ಯಾಕೆ ಅಂದರೆ ಒಂದು ಚೇಂಜ್ ಇರುತ್ತೆ ಎಲ್ಲರಿಗೆ ಅಂತ ಅಲ್ವಮ್ಮ? ಅದನ್ನು ವಿಡಿಯೋಗೆ ಹೇಳ್ಬಿಡ್ತೀನಿ ಬಾಮ್ಮ ಇನ್ನೊಂದ್ಸಲ. ಸೊ ಅವರು ಫಾಲೋ ಮಾಡಲಿ. ಈಗ ಗೆಳೆಯರೆ, ಹೊಸದೊಂದು ನಮ್ಮನೇಲಿ ಹುಟ್ಟಾಕಿದೀವಿ ನೋಡಾಕಿ, ಇಲ್ಲ ಇಲ್ಲ ಅಂತ ಗೋಣ ಹಾಕ್ತಾರೆ,
ಆಕೆ ರೂಮ್ ಯಾರಿಗೂ ಬಿಟ್ಕೊಡಲ್ವಂತೆ.
ಯಾರಿಗೂ ಬಿಟ್ಕೊಡಲ್ಲ ಅಂತ. ಬಟ್ ನಾವೇನು ಪ್ಲ್ಯಾನ್ ಮಾಡಿದೀವಿ ಅಂದರೆ ವರ್ಷ ಒಂದೊಂದು ರೂಮ್ ಒಬ್ಬೊಬ್ರು ಹಿಂಗೆ 3 ರೂಮ್ ಇದೆಯಲ್ಲ, 3 ರೂಮ್ ಹಿಂಗೆ ಚೇಂಜ್ ಅಂದರೆ 3 ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದೊಂದು ರೂಮ್ ಸಿಗುತ್ತೆ.
ಒಬ್ಬೊಬ್ರು ಒಬ್ಬೊಬ್ರು
ಮತ್ತೆ 3 ಅಂದರೆ ಇರೋ ಮನೆಯಲ್ಲೇ ಚೇಂಜ್ ಮಾಡೋದು, ಹೊಸ ಫೀಲ್ ಬರುತ್ತೆ, ಹೊಸ ಜಾಗ, ಹೊಸ ಜಾಗ.
ಹೊಸ ಫೀಲ್ ಬರುತ್ತೆ, ಹೊಸ ಜಾಗ ಬರುತ್ತೆ.
ಹಾಗಾಗಿ ಸೊ ನೆಕ್ಸ್ಟ್ ಒಪ್ಕೊಂಬಿಟ್ಲು, ಓಕೆ ಡನ್. ನೆಕ್ಸ್ಟ್ ಇಯರ್ ನಾವು ಈ ರೂಮಲ್ಲಿ ಇರ್ತೀವಿ ಹಿಂಗೆ ಅಲ್ವಾ? ಓಕೆ ಬನ್ನಿ. ಸೊ ಹಿಂಗೆ ಬಂದರೆ ಇದು ಟೆರೆಸ್ಸು. ಯಾವಾಗಲೂ ಇಲ್ಲಿ ಬಟ್ಟೆ ಒಗೆಯೋದಕ್ಕೆ ಮತ್ತು ಕುತ್ಕೊಳ್ಳೋದಕ್ಕೆ, ಬಟ್ಟೆ ಆರು ಹಾಕೋದಕ್ಕೆ, ಇದಕ್ಕೆಲ್ಲ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಒಂದು ರೂಮ್ ಮಾತ್ರ ಮಾಡಿದ್ದೀವಿ ಇಲ್ಲಿ, ಅದಕ್ಕೋಸ್ಕರ ಇನ್ನೊಂದು ರೂಮ್ ಜಾಗ ಇಲ್ಲಿ
ಇಲ್ಲಿ ಖಾಲಿ ಬಿಟ್ಕೊಂಡಿದೀವಿ, ಅದೇ ಟೆರೆಸ್ಗೋಸ್ಕರ ಖಾಲಿ ಬಿಟ್ಕೊಂಡು.
ಟೆರೆಸಿಗೋಸ್ಕರ ಒಂದು ರೂಮ್ ಖಾಲಿ, ಒಂದು ರೂಮ್ ಅಷ್ಟು ಜಾಗ ಇಲ್ಲಿ ಬಿಟ್ಟಿದ್ದಕ್ಕೆ ಮೇಲೆ ಹಂಚು ಹಾಕಿದ್ದೀವಿ. ಒಂದು ಫೀಲ್ ಚೆನ್ನಾಗಿರುತ್ತಂತೆ, ಸುತ್ತಲೂ ಗಾಳಿ ಬರುತ್ತಂತೆ, ಬರೋ ಥರ ಮಾಡ್ಕೊಂಡಿದ್ದೀವಿ. ಅದು ಚೆನ್ನಾಗಿದೆ. ಆ್ಯಕ್ಚುಲಿ ಮೇಲಿನ ವ್ಯೂ ನಮ್ದು ಹ್ಯಾಗೆ ಕಾಣಿಸುತ್ತೆ ಅನ್ನೋದು ಕೂಡ ತೋರಿಸಿದ್ದೀನಿ.
ಮೇಲ್ಗಡೆ ಕಾಣಿಸುತ್ತೆ. ಹೌದು, ತುಂಬ
ತುಂಬ ಜನ ಮನೆ ಕಟ್ಸೋರು ಇರ್ತೀರಿ. ಈಗ ಈ ಎಪಿಸೋಡಲ್ಲಿ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನೆಕ್ಸ್ಟ್ ಮತ್ತೆ ಬರೋ ಎಪಿಸೋಡಲ್ಲಿ ನೋಡ್ತಾ ಹೋಗಿ ಪ್ರತಿದಿನ ವಿವರಣೆಯಿಂದ ಮೊದಲಿನಿಂದ ಬುನಾದಿ ಹಾಕೋದ್ರಿಂದ ಮುಗಿಯೋವರೆಗೆ ಏನಾಯಿತು.
ಹೌದು, ನಾವು 2 ವರ್ಷ ಮನೆ ಕಟ್ಟಿದ್ದೀವಿ. ಅದು ಯಾವ ಯಾವ ಹಂತದಲ್ಲಿ ಹೇಗೆ ಕಟ್ಟಿದ್ದೀವಿ, ಯಾರ್ಯಾರು ಇದಕ್ಕೆಲ್ಲ ಕೆಲಸ ಮಾಡಿದ್ದಾರೆ, ಬೆಸ್ಟ್ ಕೆಲಸ ಯಾರು ಮಾಡಿದ್ದಾರೆ, ಈ ಥರ ಮಾಡಬಾರ್ದಾಗಿತ್ತು ಅನ್ನೋದನ್ನು ಅದರ ವಿಡಿಯೋದಲ್ಲಿ ಹಂಚ್ಕೊತೀವಿ.
2 ವರ್ಷ ಹಂಚ್ಕೊಂತೀವಿ. ಸುಮಾರು ಜನಕ್ಕೆ ಒಂದಿಷ್ಟು ಪ್ರಶ್ನೆಗಳಿದೆ.
ಹೌದು,
ಅಪಾರ್ಟ್ಮೆಂಟ್ ಆದರೆ ಬೆಟ್ರಾ, ಮನೆ ಕಟ್ಟೋದು ಒಳ್ಳೇದಾ, ಹಿಂಗೆ ಏನೇನು ಅದಾವ ನೋಡ್ರಿ.
ಬೆಟರ, ಸ್ವಂತ ಮನೆ ಆದ್ರೆ ಬೆಟರ, ಇಲ್ಲ ಲೀಸ್ಗೆ ಹೋದರೆ ಬೆಟರ.
ಅಂದರೆ ಇರೋ ದುಡ್ಡನ್ನು ಮನೆ ಕಟ್ಟೋದಕ್ಕೆ ಹೇಗೆ ದುಡ್ಡನ್ನು ಜೋಡಿಸ್ಬೇಕು, ಇರೋ ದುಡ್ಡು ಸಾಕಾಗುತ್ತಾ ಅಥವಾ ಮತ್ತು ದುಡ್ಡು ಎಲ್ಲಿಂದ ತರಬೇಕು, ಎಂಥ ಏರಿಯಾದಲ್ಲಿ ಸೈಟ್ ತಗೋಬೇಕು, ಮನೆ ಹೆಂಗೆ ಕಟ್ಟಬೇಕು, ಸೈಜ್ ಎಷ್ಟಿರಬೇಕು ಅಲ್ವಾ, ಕಟ್ಟೋದಾದ್ರೆ ಹೆಂಗೆ ಕಟ್ಟಬೇಕು, ಮೊದಲು ಏನು ಕೆಲಸ ಮಾಡಬೇಕು, ಆಮೇಲೆ ಏನು ಕೆಲಸ ಮಾಡಬೇಕು.
ನಾವು ಹೌದು,
ಆಮೇಲೆ ಭಾಳ ಜನ ಒಂದು ತಲೆಯಲ್ಲಿ ಓಡ್ತಾ ಇರೋದೇನು ಅಂತಂದರೆ ಅಪಾರ್ಟ್ಮೆಂಟ್ ತೊಗೊಳ್ಳ ಇಲ್ಲ ಸೈಟ್ ತೊಗೊಳ್ಳ, ಸೈಟ್ ತೊಗೊಂಡು ಮನೆ ಕಟ್ಟಲ, ಅಪಾರ್ಟ್ಮೆಂಟ್ ತೊಗೊಳ್ಳ, ಅಪಾರ್ಟ್ಮೆಂಟ್. ಹಾಂ,
ನಮಗೂ ಈ ಗೊಂದಲ ಜಾಸ್ತಿ ಇತ್ತು. ಮನೆ ಕಟ್ಟೋಕ್ಕಿಂತ ಮುಂಚೆ ಅಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತಿತ್ತು. ಆಮೇಲೆ ಇಲ್ಲ, ನಮ್ಮದೇ ಜಾಗ ಇದೆಯಲ್ಲ ನೋಡಿಕೊಂಡು ನಮ್ಮ ಪುಟ್ಟದಾಗದ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ಹಾಕಿ ಮನೆ ಕಟ್ಟೋಣ ಅಂದ್ಕೊಂಡ್ವಿ. ಅದು ಆಯಿತು.
ಹಾಗಾಗಿ ನಮಗೆ ಒಂದು ಇದು ಮಿಕ್ಸ್ಡ್ ಇತ್ತು ಆ್ಯಕ್ಚುಲಿ.
ಹೌದು
ನಮಗೆ ಕೊನೆವರೆಗೆ ಕೂಡ ನಾವು ಏನು ತಪ್ಪು ಮಾಡ್ತಿದೀವ ಸರಿ ಮಾಡ್ತಿದೀವ ಗೊತ್ತಿಲ್ಲ. ಏನಾದರೂ ಪ್ರಾಬ್ಲಮ್ ಬಂದಾಗ ಅಯ್ಯೋ ಯಾಕಪ್ಪ ಇಲ್ಲಿ ಮನೆ ಕಟ್ಟಿದೆ ಅಂತ ಅಂದ್ಕೊಂಡಿದ್ದು ಉಂಟು.
ಹೌದು
ಆಮೇಲೆ ಇಲ್ಲ ಬಿಡು ಇಷ್ಟು ದೊಡ್ಡದು ಎಲ್ಲಿ ಸಿಕ್ತಿತ್ತು ಅಪಾರ್ಟ್ಮೆಂಟಲ್ಲಿ ಅನ್ನೋದು ಒಂದು ಇತ್ತು.
ಹೌದು
ಆಮೇಲೆ ಕೆಲವೊಬ್ಬರು ನಮಗೇನು ಹೇಳಿದ್ರು ಅಂತಂದರೆ, ಅಪಾರ್ಟ್ಮೆಂಟ್ ಯಾಕ್ರಿ ಕಟ್ತೀರಾ, ನಿಮ್ಮದು ನೆಲ ಅಲ್ಲ, ನಿಮ್ದು ಅಲ್ಲ ಅಂತ.
ಹೌದು,
ಬಟ್ ನಮ್ಮಿದ್ರಿಗೆ ನಾವು ತಗೋಬೇಕಾಗಿದ್ದ ಅಪಾರ್ಟ್ಮೆಂಟ್ಗಳು ಹೋಗಿ ನೋಡಿದಾಗ ಇವತ್ತು ಡಬಲ್ ರೇಟ್ ಆಗಿದೆ.
ಈಗ ಕೋಟಿಗಟ್ಟಲೆ.
ಹಾಗಾದ್ರೆ ಯಾವ್ದು ಸರಿ, ಇದು ಸರಿನಾ ಅದು ಸರಿನಾ, ತುಂಬ ಗೊಂದಲಗಳಿದೆ. ತುಂಬ ಗೊಂದಲ ಮಾಡ್ಕೋಬೇಡಿ.
ಎಪಿಸೋಡಲ್ಲಿ
ನೆಕ್ಸ್ಟ್ ಎಪಿಸೋಡಲ್ಲಿ ಇಬ್ಬರು ಮಾತಾಡ್ತೀವಿ ಅದ್ರ ಬಗ್ಗೆ. ನಿಮಗೆ ಸರಿ ಯಾವುದು ತಪ್ಪು ಯಾವುದು ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಒಂದು ಸಲ ಮನೆ ನಿರ್ಧಾರ ಒಂದು ಸಲ ಆಗುತ್ತೆ ಮತ್ತು ಎಲ್ಲ ನಿಮ್ಮದೇ ಆಗಿರಬೇಕು.
ಒಂದು ಸಲ ಆಗಬೇಕು.
ಯಾಕಂದ್ರೆ ಮನೆ ಕಟ್ಟೋ ಮುಂದೆ ತಲೆ ಕೆಡಿಸೋರೆ ತುಂಬ ಜನ. ವಾಸ್ತು ಅಂತ ಒಬ್ಬರು ಬರ್ತಾರೆ, ಇಲ್ಲಿ ಯಾಕೆ ಕಟ್ಟಿದ ಮಾರಾಯ ಅಂತ ಒಬ್ರು ಬರ್ತಾರೆ. ಅಯ್ಯೋ ನನಗೆ ಹೇಳಿದ್ರೆ ನಾನು ಅಲ್ಲಿ ಹಂಗೆ ಮಾಡ್ಕೊಟ್ಬಿಡ್ತಿದ್ನಲ್ಲಿ, ಯಾಕೆ ಇಷ್ಟು ಬಂದೆ ಅಂತ ಗೆಳೆಯ ಬರ್ತಾನೆ.
ಹೌದು,
ಅಲ್ಲ ಈ ಕಲರ್ ಯಾಕೆ ಹೊಡಿಸಿದೆ ಅಂತ ಒಬ್ಬ ಬರ್ತಾನೆ. ಕಿಟಕಿ ಇಲ್ಲಿರ್ಬಾರ್ದು, ಒಂಚೂರು ಹಿಂಗೆ ಸರಿಸ್ಬಿಟ್ಟಿದ್ರೆ ಮಸ್ತ್ ಇರ್ತಿತ್ತು ನೋಡಪ್ಪ ಅಂತ ಒಬ್ಬ ಬರ್ತಾನೆ. ಹೌದಲ್ಲ?
ನಮಗೂ ಆ ಥರ ಬಂದವರೇ ಜಾಸ್ತಿ.
ಹಂಗೆ ಭಾಳ ಮಂದಿ ಬಂದು ಕೊನೆಗೆ ಯಪ್ಪ ಏನು ತಪ್ಪು ಮಾಡಕತ್ತಿ ನಾನು ಅಂತ ಅನಿಸ್ಬಿಡುತ್ತೆ. ಅವ್ರು ಹೆಂಗೆ ಅಂದರೆ ಹೇಳಾಕ ಬಂದ್ಬಿಟ್ಟಿರ್ತಾರೆ ಅವರು. ಈಗ ನಾವು ಕರೆದಿರ್ತೀವಿ ಪ್ರೀತಿಯಿಂದ ಮನೆಗೆ, ನಮ್ಮದು ತಪ್ಪಿದೆ, ಏನಾರ ಹೇಳಿ ಹೋಗ್ಬೇಕಲ್ರಿ ಅವ.
ಹೌದು ಹೌದು
ಏನಾರ ಹೇಳಿಲ್ಲ ಅಂದ್ರೆ ನಮಗೂ ತಲೆಯಲ್ಲಿ ಬಂದು ಏನು ಹೇಳಿಲ್ಲಲ್ಲ ಅವ, ಹೊಳ್ಳಿ ಫೋನ್ ಮಾಡಿ ಕೇಳ್ತೀವಿ, ಯಾಕೋ ದೋಸ್ತ ಏನೂ ಹೇಳಿಲ್ಲಲ್ಲ, ಮನೆ ಸರಿಯಾಗಿಲ್ಲ ಹೇಳಿದ್ರ ಅವನ್ನ ಬೈತೀವಿ. ನೋಡಿ ಹೆಂಗಿದೆ ನಮ್ಮ ಪ್ರಾಬ್ಲಮ್ಮು.
ಹೌದು,
ಹೇಳಿದ್ರ ಬೈತೀವಿ, ಹೇಳಲಿಲ್ಲ ಅಂದರೆ ಅವಾಗಲೂ ಬೈತೀವಿ.
ಬೈತೀವಿ. ಹೌದು,
ಬಟ್ ಅವ ಒಂದು ಏನ್ರ ಹೇಳ್ಬೇಕಂತ ಕೊನೆಗೆ ಏನ್ರ ಒಂದು ಹೇಳಕ್ಕನವ, ದೋಸ್ತ ನೀ ಎಲ್ಲ ಮಾಡಿದಿ.
ಇದೊಂದು ಮಾಡಬೇಕಾಗಿತ್ತು ಅಂತ.
ಹಾಂ, ಹಾಗಾಗಿ ಭಾಳ ಜನ ಹಿಂಗೆ ತಲೆ ಕೆಡ್ಸೋರು ಇರ್ತಾರೆ. ತಲೆ ಯಾಕೆ ಕೆಡಿಸ್ಕೊಬೇಡ್ರಿ.
ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಮನೆ ನಿಮ್ಮ ಇದು, ಹಾಗಾಗಿ ನಿಮ್ಮ ಪ್ರೀತಿಯಿಂದ ಕಟ್ರಿ.
ನಿಮ್ಮ ಮಕ್ಕಳು, ನೀವು, ನಿಮ್ಮ ಮನೆಯವರು ಮಾತ್ರ ಕುತ್ಕೊಂಡು ಏನು ಮಾತುಕತೆ ಆಡ್ತೀರಿ.
ಏನು ಬೇಕು ಏನು ಬೇಡ, ಎಷ್ಟು ಖರ್ಚು ಮಾಡಬೇಕು, ಇದು ಸಾಧ್ಯನಾ, ಇದು ಇಷ್ಟು ಖರ್ಚು ಮಾಡಿದ್ರೆ ಇಷ್ಟಾಗುತ್ತಾ ಅನ್ನೋದನ್ನ ಲೆಕ್ಕಾಚಾರ ಹಾಕಿ ನಮ್ಗಿಷ್ಟು ಸಾಕಪ್ಪ ಅಂತ ನೀವು ತೃಪ್ತಿ ಪಟ್ಟರೆ ಮಾತ್ರ ಅದು ನಿಮ್ಮ ಮನೆ. ಇಲ್ಲ ಅಂತಂದರೆ ಅದು ಕೇಳ್ತಾನೇ ಇರುತ್ತೆ, ನನಗೆ ಅದು ಬೇಕು ಇದು ಬೇಕು ಅಂತ. ಮನೆ ಯಾವತ್ತೂ ಕಡಿಮೆ ಬೇಡ ಅಂತ ಯಾವತ್ತೂ ಹೇಳಲ್ಲ. ನೀವು ಎಷ್ಟು ತಂದು ಹಾಕ್ತೀರೋ ಅದನ್ನ ಬೇಕೇ ಅನ್ನತ್ತೆ. ನಿಮ್ಮ ಸಾಧ್ಯ ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ಖರ್ಚಾಗುತ್ತೋ ಅಷ್ಟರಲ್ಲಿ ನಿಮ್ಮ ಮನೇನ ನೀವು ಪ್ರೀತಿಯಿಂದ ಕಟ್ಕೊಳ್ಳಿ.
ಬಹಳ ಅದ್ಭುತವಾದ ಮಾತಲ್ಲ, ಪ್ರೀತಿಯಿಂದ ಕಟ್ರಿ. ಎಸ್, ಮನೆಯಲ್ಲಿ ಏನ ಇರುತ್ತೋ ಬಿಡುತ್ತೋ ಪ್ರೀತಿ ಅಂತೂ ಇರಲಿ. ಎಲ್ಲ ಕಟ್ಟಿದ ಮೇಲೆ ಆ ಪ್ರೀತಿನೇ ಇಲ್ಲ ಅಂದ್ರೆ ಮತ್ತೆ ಆ ಮನೆ ಅದಕ್ಕೆ ಹೇಳ್ರಿ.
ಹೌದು,
ಹಾಗಾಗಿ ಈ ಮೋಸ್ಟ್ಲಿ ತುಂಬ ಮಾತಾಡಿದ್ವಿ ಅಂತ ಅನ್ಸುತ್ತೆ. ನೆಕ್ಸ್ಟ್ ಮತ್ತೆ ಮನೆ ಕಟ್ಟೋದು ಹೇಗೆ, ಅದರ ಏಳು ಬೀಳು ಒಳ್ಳೆಯದು ಕೆಡುಕು ಎಲ್ಲವನ್ನೂ ಮಾತಾಡ್ತಾ ಹೋಗೋಣ. ನೆಕ್ಸ್ಟ್ ಇದಕ್ಕೋಸ್ಕರ ಕಾಯ್ತಾ ಇರಿ. ಮತ್ತೊಂದು ಸಲ ನಾವಿಬ್ಬರು ನಿಮಗೆ ನಮಗೆ ಆಶೀರ್ವಾದ ಮಾಡಿದ್ದಕ್ಕೆ. ಬದುಕಿನ ಬುತ್ತಿ ಶುರುವಾಗಿದ್ದು ನಿಮಗೂ ಗೊತ್ತಿದೆ, ಒಂದೇ ಮೆಟ್ಲಿಂದ ಇವತ್ತು
ಒಂದು ಮೆಟ್ಲಿಂದ ಈಗ 7 ಲಕ್ಷ ಜನ, 7.5 ಲಕ್ಷ ಜನ ಸಬ್ಸ್ಕ್ರೈಬ್ ಆಗೋ ಮೂಲಕ ನಿಮ್ಮೆಲ್ಲರ ಪ್ರೋತ್ಸಾಹನೇ ಇದಕ್ಕೆಲ್ಲ ಕಾರಣ.
7.5 ಲಕ್ಷ. ಹಾಗಾಗಿ ತುಂಬ ಮನೆಗಳನ್ನ ನಾನು ತೋರಿಸಿದ್, ನನ್ನ ಮನೆನೇ ತೋರಿಸಿಲ್ಲ ಅಂದ್ರೆ ಹೆಂಗೆ ನಿಮಗೆ ಅಂತ ಹೇಳಿ ಅದಕ್ಕೆ ಇನ್ನೊಂದು ಮಾತು, ಯೂಟ್ಯೂಬರ್ಸು ಯಾರು ಹೊಸಬ್ರು ಮಾಡ್ತಾ ಇದ್ದರೆ ಅವ್ರಿಗೆ ಹೇಳ್ತಾ ಇರೋ ಮಾತು, ದಯವಿಟ್ಟು ಏನು ಹಿಡ್ದಿದ್ದೀರೋ ಕೆಲಸ ಅದನ್ನು ಶ್ರದ್ಧೆಯಿಂದ ಮಾಡಿ.
ಹೌದಾ?
ಬೇಕಾದಷ್ಟು ಕಷ್ಟಗಳು ಬರುತ್ತೆ, ಎದುರಿಸಿ, ಅದೇ ಜೀವನ ಮುಂದಕ್ಕೆ ಎಲ್ಲೋ ತೊಗೊಂಡೋಗಿ ನಿಮ್ಮನ್ನು ಒಂದು ನೆರಳಂತೂ ಖಂಡಿತ ಮಾಡುತ್ತೆ. ಹಾಗಾಗಿ ಶ್ರದ್ಧೆಯಿಂದ ಕೆಲಸ ಮಾಡಿ. ಆಮೇಲೆ ಸೊ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನ ತಮ್ಗೆ ಹೇಳ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ಎಪಿಸೋಡಿಗೆ ಕಾಯ್ತಾ ಇರಿ. ನಮಸ್ತೆ.
ನಮಸ್ತೆ.